ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮಗಳದ್ದು ಬರ್ತ್ಡೇದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇವತ್ತಕ್ಕೆ ನನ್ನ ಮಗಳಿಗೆ ಹನ್ ಟ್ವೆಲ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ವರ್ಷ ವರ್ಷವೂ ಸ್ವಲ್ಪ ಗ್ರ್ಯಾಂಡ್ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಏನಾದರೂ ಮನೇಲಿ ಅಡುಗೆ ಮಾಡಿ ಅಥವಾ ಹೊರಗಡೆ ಹೋಗಿ ಕೇಕೆಲ್ಲ ಕಟ್ ಮಾಡಿಸಿ ಮಾಡ್ತಿದ್ವಿ. ಬಟ್ ಈ ವರ್ಷ ಬೇಡ ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿ ಮನೇಲೇ ಕೇಕ್ ಕಟ್ ಮಾಡಿಸೋಣ ಅಂತ ಮಾಡಿದ್ದೀವಿ. ಆ ವಿಡಿಯೋ ಆ್ಯಡ್ ಮಾಡಿದ್ದೀನಿ.
ಚೆನ್ನಾಗಿತ್ತಲ್ಲ?
ಆಯ್ತು ಅಷ್ಟೇ.
ಯಾವ ಮನೇಲಿ ಒಂದು ಎರಡು ಇಟ್ಬಿಟ್ಟು ಹೋಗು.
ಏನ್ ಬೇಡ, ಮಿಕ್ಕಿದ್ರೆ ತಂದ್ಕೊಡ್ತೀನಿ.
ನೀನು ಎಲ್ಲಿ ಮಿಗಿಸ್ಕೊಂಬರ್ತೀಯಮ್ಮ?
ಇನ್ನ ಬೇಕು, ಹಂಡ್ರೆಡ್ ಬೇಕು. ಸೆವೆಂಟಿ ತ್ರೀ ಸೆವೆಂಟಿ ಫೋರ್ ಇದೆ ಅಷ್ಟೇ.
ಡಬ್ಬ ಫುಲ್ ಮಾಡ್ಕೊಂಡು ಏನೋ ಬೇಕು.
ಏನು?
ಹೆಂಗಿದ್ಯಾ ನೋಡು, ತೋರಿಸು ಮಕ್ಕ. ಅಯ್ಯಪ್ಪ, ಎಷ್ಟು ವರ್ಷ ಆಯ್ತಮ್ಮ ಹಿಂಗೆ?
ಏನು? Twelve
Twelve complete.
Twelve ತರ್ಟೀನ್.
ಹ್ಞೂ ಹ್ಞೂ ಸಾಕಾ? ಏನು ಬೇಕು?
ಆ ಸ್ವೀಟ್ಸ್.
ಗಿಫ್ಟ್ ಸ್ವೀಟ್ ಸಾಕಾ?
ಕೇಕು ಬೇಕು, ಗಿಫ್ಟ್ ಬೇಕು.
ಗಿಫ್ಟ್ ಅದೇ, ಗಿಫ್ಟ್ ಏನು ಬೇಕು?
ಏನ?
ಗಿಫ್ಟ್ ಏನು ಬೇಕು?
ಏನಾದ್ರೂ ಕೊಡ್ಸಿ.
ಏನಾದರೂ ಕೊಡಿಸ್ಲಾ? ಹಂಗಾರೆ ಚಾಕ್ಲೇಟ್ ಕೊಡ್ಸಿದ್ದೀನಲ್ಲ, ಹೋಗಿ ಸಾಕು.
ಹಾಂ, ಸರ ಕೊಡ್ಸಿ.
ಇನ್ನೇನು? ಏನು ಸ ಹಾಕ್ಕೊಂಡಿದ್ಯಲ್ಲ ಹಾಕ್ಕೊಂಡಿದ್ಯಲ್ಲ ಬಳೆನ?
ಬಳೆ ಬಳೆ. ಏನ? ನನ್ಗೇನ ಇದು?
ಹಾಂ, ಇನ್ನೇನು?
ನಿಜವಾಗ್ಲೂ ನನ್ಗೇನ?
ನಿನ್ನ ನಿನಗೇನೆ.
ಆಯ್ತಮ್ಮ, ಇದು ಕೊಟ್ರೆ ಕೇಳಿ.
ಹ್ಞೂ, ಆಯಿತು ಆಯ್ತು ಆಯ್ತು, ಅಷ್ಟೇ ಸಾಕಾ?
ಹಾಂ
ಸಾಕಾ? ಮತ್ತೇನು ಬಂದು ಸಂಜೆ ಕೇಳೋಂಗಿಲ್ಲ.
ಹಾಂ, ಕೊಡ್ಸ್ಬೇಕು ಸಂಜೆನ.
ಹ್ಞೂ, ಸಂಜೆನೂ ಇಲ್ಲ, ಬೆಳಗ್ಗೆನೂ ಇಲ್ಲ.
ಕೊಡ್ಸ್ಬೇಕು.
ಬಟ್ಟೆ ಗಲೀಜಾಗಲ್ವಾ?
ಮಾಡ್ತೀನಿ ಅಂತೇಳಿ.
ಮಗಳು ರೆಡಿ ಆಗಿಬಿಟ್ಟು ಸ್ನಾನ ಮಾಡಿ ವಾರ ಮಾಡಿ ಹೋದ್ಲು, ಸ್ಕೂಲ್ಗೆ ಹೋದ್ಲು. ಇನ್ನು ಮಧ್ಯಾಹ್ನಕ್ಕೆ ನಾನು ಮೊಸರು ಸಾರು ಅನ್ನ ಮಾಡಿದ್ದೆ. ಅಷ್ಟೊತ್ತಿಗೆ ಇವತ್ತು ಸ್ವಲ್ಪ ಬೇಗ ನಮ್ಮ ಮನೆಯವರು ಬಂದರು, ಮಧ್ಯಾಹ್ನ ಊಟಕ್ಕೆ ಬಂದರು. ಹಾಗಾಗಿ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಸೊಂಡಿಗೆ ಮಾಡಿದೆ. ಇದು ಸೊಂಡಿಗೆ ಅಂತ ಕರೀತಾರೆ, ಬಟ್ ಈ ಕಡೆ ಏನಂತ ಕರೀತಾರೋ ನಂಗೆ ಸರಿಯಾಗಿ ಗೊತ್ತಿಲ್ಲ ಬೆಂಗಳೂರಲ್ಲಿ. ಇದು ಊರಿಂದ ನಮ್ಮ ದೊಡ್ಡಮ್ಮ ಕೊಟ್ಟು ಕಳಿಸಿದ್ರು, ಆ ಕಡೆ ಎಲ್ಲ ಸೊಂಡಿಗೆ ಅಂತಲೇ ಕರೀತಾರೆ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಏನಂತ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ.
ಅದಕ್ಕೆ ನೆಂಚ್ಕೊಳಕ್ಕಾಗುತ್ತಲ್ವ ಅಂತ ಹೇಳಿಬಿಟ್ಟು ಅದನ್ನೇ ಮಾಡಿದೆ. ಸಂಜೆ ಮಗಳು ಬರೋ ಅಷ್ಟೊತ್ತಿಗೆ ಕೇಕ್ ಆರ್ಡ್ರ್ ಮಾಡಿದರು ನಮ್ಮ ಮನೆಯವರು. ತೊಗೊಂಬರೋ ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅವ್ರ ಫ್ರೆಂಡ್ಸು ಬರ್ತಾರೆ ಅಮ್ಮ ಅಂತ ಹೇಳಿದ್ಲು. ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಕೆಲಸ ಮುಗಿಸ್ಕೊಂಡೆ. ಇದು ಒಂದು ನಮ್ಮ ಮನೆಯವ್ರು ತೊಗೊಬಂದಿದ್ರು, ಇನ್ನೊಂದು ನನ್ನ ತಮ್ಮ ತೊಗೊಬಂದಿದ್ದ. ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ಕೇಕ್ ಕಟ್ ಮಾಡಿದ್ರು. ಹೊರಗಡೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಅಷ್ಟೊತ್ತಿಗೆ ನನ್ನ ತಮ್ಮ ಎಲ್ಲ ಬಂದ್ರಲ್ವ, ಹಾಗಾಗಿ ಎಲ್ಲೂ ಬೇಡ ಅಂತ ಹೇಳಿಬಿಟ್ಟು ಮನೇಲೇ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿದ್ವಿ. ನನ್ನ ಮಗಳು ಫ್ರೆಂಡು ಒಂದು ಮೂರು ಜನ, ನನ್ನ ತಮ್ಮ, ನಮ್ಮ ಅಕ್ಕನ ಮಗ ಇಷ್ಟೇ, ಬೇರೆ ಯಾರಿಗೂ ನಾವು ಹೇಳಿರಲಿಲ್ಲ. ಗ್ರ್ಯಾಂಡಾಗಿ ಮಾಡಿದ್ರೆ ಎಲ್ಲರಿಗೂ ಹೇಳ್ಬೋದಾಗಿತ್ತು. ಸಿಂಪಲ್ಲಾಗೆ ಮಾಡಿದ್ದು, ಮಗಳು ಖುಷಿಗೋಸ್ಕರ ಕೇಕ್ ಕಟ್ ಮಾಡಿಸಿದ್ದು ಅಷ್ಟೇ. ಹಾಗಾಗಿ ಯಾರಿಗೂ ನಾವು ಹೇಳೋಕ್ಕೋಗಿಲ್ಲ.
ಹೊಡಿ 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 ಹೊಡಿ.
ಅಲ್ಲಿ ಮೆಲ್ಲ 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 ಹೊಡಿ.
ಹ್ಞೂ
ಶಾಂಪು ಇದ್ದಂಗೈತೆ. ಆಂಟಿ ಅವನೇ.
ಕೇಕ್ ಕಟ್ ಮಾಡು. ಬಾರಲೇ
ಇರಮ್ಮ, ಒಂದು ನಿಮಿಷ ಒಂದು ನಿಮಿಷ ಇರಮ್ಮ. ಇರಮ್ಮ. ಖಾಲಿ ಆಗೈತೆ, ಹೊಡ್ಕೊಂಡು ಹೊಡಿತಾವಳೆ. ಬರೀ ಏರ್ ಬರ್ತೈತೆ ಅನ್ನೋದ್ರಲ್ಲಿ.
ಹೊಡೆಯಲ್ಲ ನನಗೆ.
ಅಷ್ಟೇ ಬಿಡಮ್ಮ, ಖಾಲಿ ಆಗೈತಮ್ಮ.
ಕಟ್ ಮಾಡು, ಕಟ್ ಮಾಡು, ಅಷ್ಟೇ ಖಾಲಿ ಅದ.
ಮಾಡ ಮಾಡು. ನಿನ್ ತಮ್ಮಂಗ್ ತಿನ್ಸು. ಆ ಚಾಕ್ಲೇಟ್ನ ಎತ್ಬಿಡು.
ಇದು ಹೆಂಗ್ ಸೌಂಡ್ ಬರ್ತೈತೆ ಗೊತ್ತಾ ಇದು? ಅರಡ ಅವನು ಅಮ್ಮ ಮುಖ ವಾಶ್ ಮಾಡ್ಕೊಂಬಿಟ್ಟ.
ಉರಿ ಆಗೋಯ್ತು.
ಹಾ, ನಮಗ್ ಮುಖಕ್ಕೆಲ್ಲ ನಮ್ಗ್ ಗುರಿ ಆಗಲ್ವಾ?
ಇದು ಯಾರು ಸ್ನಾನ ಬಂದಿಲ್ಲ ಇದು.
ಅದು ಒಂಥರ ಇದು.
ಹೋಗಿ ಅಣ್ಣ ಬರ್ರೋ.
ಹ್ಮ್
ದೇವರ ಮಕ್ಕಳು.
ಮಾಮನ್ ಕೊಡು. ಹೋಗಪ್ಪಿ, ಹೋಗ.
ಏ.
ಏನ್ ಮಾಡಿದ್ರಪ್ಪ, ನಂಗೆ ಬರೀ ಕೈ ನನ್ ತಲೆ ಹೊಡಿತಿದ್ರು, ನನ್ ಕೈಗೆಲ್ಲ ಇರ್ತಿತ್ತು.
ಟವಲ್ ಎಲ್ಲೈತೆ?
ಇದು ನನ್ನ ತಮ್ಮ. ನನ್ನ ತಮ್ಮನೂ ಒಂದು ಕೇಕ್ ತೊಗೊಂಬಂದಿದ್ದ. ಅವನು ಕೆಲಸದಲ್ಲಿ ಬ್ಯುಸಿ ಇರ್ತಾನೆ, ಅವ್ನಿಗೆ ರಜೆ ಸಿಗೋದೇ ತುಂಬ ಕಷ್ಟ. ಅಂಥದ್ರಲ್ಲೂ ನನ್ನ ಮಗಳಿಗೋಸ್ಕರ ಕೋಪ ಮಾಡ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಪಾಪ ಅಷ್ಟು ದೂರದಿಂದ ಕೇಕ್ ತೊಗೊಂಡು ಬಂದು ಅಷ್ಟೊತ್ತಲ್ಲಿ ಕೇಕ್ ಕಟ್ ಮಾಡಿಸಿ ಹೋದ. ಅವನಿಗೂ ಒಂಥರ ಸಮಾಧಾನ, ಒಂದು ತೊಗೊಂಡೋಗಿ ಕೇಕ್ ಕಟ್ ಮಾಡಿಸಿದ್ನಲ್ಲ ಅಂತ ಮಗಳಿಗೂ ಖುಷಿ. ಇದು ನನ್ನ ಮಗಳು ಫ್ರೆಂಡು. ಅದೇ ಹೇಳಿದ್ರೆ ಮೊದಲೇ ಹೇಳ್ದಾಗೆ ಕೆಲವು ಫ್ರೆಂಡ್ಸ್ಗಳಂದರೆ ಒಂದು ಬರೀ ಒಂದು ಮೂರು ಜನ ಅವಳನ್ನ ಬೆಸ್ಟ್ ಫ್ರೆಂಡ್ಸ್ನ ಮಾತ್ರ ಕರೆಸಿದ್ದಿದ್ದು. ಇಲ್ಲಿ ನಮ್ಮನೆ ಅಕ್ಕಪಕ್ಕ ಇರೋವಂಥ ಮಕ್ಕಳು ಒಂದಿಬ್ಬರು ಅಷ್ಟೇ. ಅದು ಬಿಟ್ಟರೆ ಯಾರಿಗೂ ನಾವು ಹೇಳಿರಲಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು ಯಾರಿಗೂ ಹೇಳಿರಲಿಲ್ಲ. ಏನಕ್ಕಂದರೆ ನಾವು ಬರ್ಡೇನೇ ಮಾಡೋ ಪ್ಲ್ಯಾನೂ ಇರಲಿಲ್ಲ, ಮಾಡೂ ಇಲ್ಲ. ಸಿಂಪಲಾಗಿ ಕೇಕ್ ಕಟ್ ಮಾಡಿಸಿರೋದ್ರಿಂದ ನಾವು ಯಾರಿಗೂ ಹೇಳಿಲ್ಲ. ನಮ್ಮ ಮಗಳು ಖುಷಿ ಆದ್ಲು. ಫ್ರೆಂಡ್ಸ್ ಬಂದರು, ಜೊತೆಗೆ ನಮ್ಮ ಅಕ್ಕನ ಮಗ ಬಂದಿದ್ದ, ಮತ್ತು ನಮ್ಮ ತಮ್ಮ ಬಂದಿದ್ದ. ಹಾಗಾಗಿ ಅವಳಿಗೂ ತುಂಬ ಖುಷಿ ಆಯಿತು.
ಗ್ರೂಪ್ ಉಲ್ಟಾ ಇಟ್ಕೊಂಡಿದ್ದೀರಾ, ಬ್ರ್ಯಾಂಡ್ ಅವ್ರು ನೋಡ್ರೆ ಬೇಜಾರ್ ಮಾಡ್ತಾರೆ.
ಏಯ್, ಬಾಯ್ ಮುಚ್ಚೆ ಅಮ್ಮ.
ನೋಡ್ರಿ ಈ ಕಡೆ ಬ್ಯಾಕ್ಗ್ರೌಂಡ್ ಚೇಂಜ್ ಕ್ಯಾಮ್ರಾ ಓಪನ್ ಆಗುತ್ತೆ.
ನೀನು ನೀನು ಬಾಯ್ ತೆಗಿಯೋ.
ಏ, ಜಾಗ.
ಏನಮ್ಮ? ಹ್ಞೂ.
ಕುಚುಪುಡಿ
ಬಾರೋ.
ಅಂತ.
ಹ್ಞೂ, ಬಂತು. ಏನೋ ಹಳೆ ಸುಂದ್ರಿನಾ ನಿಂತ ಬಾಯ್. ನಾನು ಮೂಗೊಳಗೆ ತುರ್ಕಿದೆ, ನೀನು ಮೂಗೊಳಗೆ ತುರ್ಕ. ಮೂಗಲೆಲ್ಲ ತಿಂತಾಳಪ್ಪ.
ಏ, ನಿಂತ್ಕೊಳ್ರಿ, ಆ ಕಡೆ ಒಬ್ರು ಈ ಕಡೆ ಒಬ್ರು. ಝೂಮ್ ಹಾಕಿ ಯಾರೋ ಮರ್ಕ್ ಹಾಕ್ಬಿಟ್ಟು ತೋರಿಸ್ತೀನಿ. ನೀನೇನಾರು ಗಂಚಲಿ ಮಾಡಿದ್ರೆ.
ಫಸ್ಟ್ ಒಂದೊಂದು.
ತೊಳಕ್ ಹಿಂಗ ಅಡ್ಡಿನಪ್ಪ ನಾವು ಇವಾಗ.
ಹೀಗೆ ನಮ್ಮ ಅಕ್ಕನ ಮಗನಿಗೆ ರೇಗಿಸ್ಕೊಂಡು ಯಾವಾಗಲೂ ನಾನು ಹಂಗೆ ಅವನಿಗೆ ರೇಗಿಸ್ತಾ ಇರ್ತೀನಿ, ಅವನು ನನಗೆ ರೇಗಿಸ್ತಾ ಇರ್ತಾನೆ. ಅದೇ ಥರ ರೇಗಿಸ್ಕೊಂಡು ಕೇಕೆಲ್ಲ ಕಟ್ ಮಾಡಿ ಎಲ್ಲ ಖುಷಿ ಖುಷಿಯಾಗಿ ಆಯಿತು. ಕೊನೆಗೆ ನಾನು ನಾಲ್ಕೈದು ಫೋಟೋಗಳನ್ನ ತಕ್ಕೊಂಡೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ನನ್ನ ಮಗಳಿಗೆ ಎಲ್ಲರೂ ಕ ಆಶೀರ್ವಾದ ಮಾಡಿ, ಅವಳಿಗೆ ಒಳ್ಳೆ ಆಯಸ್ಸು, ಆರೋಗ್ಯ, ಒಳ್ಳೆ ವಿದ್ಯೆ ಎಲ್ಲ ದೇವ್ರು ಕೊಡಲಿ ಅಂತ ಹೇಳಿಬಿಟ್ಟು ದಯವಿಟ್ಟು ಅಲ್ಲಿಂದಲೇ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಗಳಿಗೆ ಹನ್ನೊಂದು ವರ್ಷ, ಹನ್ನೆರಡು ವರ್ಷ ಕಂಪ್ಲೀಟ್ ಆಯಿತು. ಇನ್ಮೇಲೆ ಹೆಣ್ಣು ಹುಡುಗಿ ಅಲ್ವಾ, ನಮಗೂ ಭಯ. ಸೊ ಈಗಿನ ಪ್ರಪಂಚದಲ್ಲಿ ಹೆಣ್ಮಕ್ಳನ್ನ ಒಬ್ರೊಬ್ರನ್ನೇ ಹೊರಗಡೆ ಕಳ್ಸೋಕ್ಕೆ ಭಯ. ಅಂಥದ್ರಲ್ಲೂ ಏಜ್ ಆಯ್ತಾ ಆಯ್ತಾ ಇನ್ನೂ ಭಯ ಆಗುತ್ತೆ ವಯಸ್ಸು ಬರ್ತಾ ಇದ್ದಂಗೆ ಮಕ್ಕಳು. ನಾವೇ ತಂದೆ ತಾಯಿ ಆದವರು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಹೆಣ್ಮಕ್ಳು ಇರೋರು ದಯವಿಟ್ಟು ಹೆಣ್ಮಕ್ಳಿಗೆ ಆದಷ್ಟು ಸಪೋರ್ಟ್ ನಿಂತ್ಕೊಳ್ಳಿ. ಮಕ್ಕಳನ್ನ ಒಬ್ರೊಬ್ರನ್ನೇ ಹೊರಗಡೆ ಕಳ್ಸೋದು ಕಳ್ಸೋಕ್ಕೆಲ್ಲ ಹೋಗಬೇಡಿ. ಅಕಸ್ ಅಟ್ಲೀಸ್ಟ್ ಹೊರಗಡೆ ಹೋದರೂ ಮಕ್ಕಳ ಮೇಲೆ ಒಂದು ಕಣ್ಣು ಇಟ್ಟಿರಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಂದು ಚಿಕ್ಕ ವಿಡಿಯೋ ಆ್ಯಡ್ ಮಾಡಿದ್ದೀನಿ.
ವಂಶಿಯಮ್ಮ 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 ಚಿನ್ನದ ಚಾಕಿ ಬೇಡ, ಕೈಯಲ್ಲಿ ಕಟ್ ಮಾಡಮ್ಮ. ಅಯ್ಯೋ, ಹೆಂಗ್ ಮಾಡ್ದೆ ನೋಡಿ.
ಹ್ಞೂ, ತಿನ್ನು ಮಗನೆ. ಏನಿದು? Dairy milk. ಹ್ಞೂ, ತಿನ್ನು. ಹಂಗ ತಿನ್ನೋದು. ಹ್ಞೂ, ತಿನ್ನಪ್ಪ. ಹ್ಞೂ, ತಿನ್ನು ತಿನ್ನು. ಅಲ್ಲಿ ಟಿ ವಿ ನೋಡ್ತಾನೆ, ಟಿ ವಿ ಸೌಂಡ್ ಡ್ಯಾನ್ಸ್ ಮಾಡ್ತಾನೆ, ತಿಂತಾನೆ. ಹ್ಞೂ, ತಿನ್ನು ಮಗನೆ.